ಹಾಯ್, ನಮಸ್ತೆ, welcome back to my channel. So ಇವತ್ತು ಸಂಡೇ, ನಾನಿವತ್ತು ಮೊಮೊಸ್ ಮಾಡೋಣ ಅಂತಿದ್ದೀನಿ. ಸೊ ಮಕ್ಕಳಿಗಂತೂ ಮೊಮೊಸ್ ಅಂದರೆ ತುಂಬಾ ಇಷ್ಟ ಅಲ್ಲ ಅರ್ಣ? ಅಲ್ಲ, ನಿಮಗೆ ಮೊಮೊಸ್ ಅಂದರೆ ಇಷ್ಟನಾ? ಅದು ನಿನಗೆ?
ಓಕೆ.
ಓಕೆ, ಇವತ್ತು ಮೊಮೊಸ್ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ಜೊತೆನೂ ಕೂಡ ನಾನು ಅದನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಬನ್ನಿ, let's go started started let's go started.
Saturday.
ನೋಡಿ, ಇವತ್ತೊಂದು ರೋಸ್ ಆಗಿದೆ, then second rose, then ದಾಸವಾಳ.
Let's go second over.
ವಾವ್ ಅಲ್ಲ. ಮೊದಲಿಗೆ ನಾನಿಲ್ಲಿ ನೀರನ್ನು ಕಾಯಲಿಕ್ಕಿಟ್ಟು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ತೀನಿ. ಇದಕ್ಕೆ ನಾನಿಲ್ಲಿ ಸೋಯಾ ಚಂಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಕು, ನಾನು ಜಾಸ್ತಿ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಯಾಕಂದರೆ ಇದು ಸ್ವಲ್ಪ ಬಿಸಿ ನೀರಿನಲ್ಲಿ ಕಾಯಿಸ್ಕೊಂಡ್ರೆ ಮೆತ್ತಗಾಗ್ಬಿಡತ್ತೆ, ಆವಾಗ ತುರ್ದ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ತುಂಬಾ ಹೆಲ್ದಿ, ಹಾಗೆ ತಿನ್ನಲಿಕ್ಕೂ ಕೂಡ ತುಂಬಾ ಟೇಸ್ಟಿ ಸೋಯಾ ಚಂಕ್ಸ್. ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ನಂತರ ಇದನ್ನು ಆಫ್ ಮಾಡ್ತೀನಿ. ಸಾಕಿವಾಗ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ನಾನಿವಾಗ ತಣ್ಣೀರಿಗೆ ಹಾಕ್ಕೊಳ್ತೀನಿ, ಯಾಕಂದರೆ ಇದು ಬೇಗ ತಣ್ಣಗಾಗಲಿ ಅಂತ. ಸೊ ಕ್ವಿಕ್ಕಾಗಿ ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತು ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕು. ಈ receipe ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ವೆಜಿಟೇಬಲ್ಸ್ ಎಲ್ಲ ಹಾಕೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ತಣ್ಣೀರಿಗೆ ಹಾಕಿ ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ. ಸೊ ಇದನ್ನು ಒಂದು ಕಡೆ ಇಟ್ಟ ಮೇಲೆ ಇವಾಗ ನಾನು ಮೈದಾನ ಮೈದಾದಿಂದ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ನಾರ್ಮಲಾಗಿ ಸ್ವಲ್ಪ ಮೈದಾ, ಉಪ್ಪು, ನೀರು ಹಾಕಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನು ಯಾವ ರೀತಿಯಾಗಿ ಕಲಿಸ್ತೀವಿ ಅದೇ ರೀತಿಯಾಗಿ ಕಲಿಸ್ಕೊಂಡ್ರೆ ಆಯಿತು. ಸೊ ಇವಾಗ ಇದನ್ನು ಈ ಬೌಲ್ಗೆ ಕಲಿಸ್ಕೊಳ್ತೀನಿ. ಯಾವಾಗಲೂ ಮಾಡೋದಿಲ್ಲ, ಯಾವಾಗಲೂ ಮಾಡೋದಾದರೆ ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳಿ, ಹೆಲ್ದಿ ಇರುತ್ತೆ. ಸೊ ಇವತ್ತು ನಾನು ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಟೇಸ್ಟಿಯಾಗಿ ಬರೋದು ಈ ಮೈದಾ ಹಿಟ್ಟಲ್ಲಿ ಮಾಡಿದಾಗಲೇ. ಸ್ವಲ್ಪನೇ ಮಾಡ್ತಿರೋದ್ರಿಂದ ಸ್ವಲ್ಪ ತೆಗೆದುಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಎಣ್ಣೆಯನ್ನು ಹಾಕಿ ಫೈನಲಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಸೊ ರೆಡಿ ಆಯಿತು. ಇದನ್ನು ಮುಚ್ಚಿಟ್ಟು ನೆಕ್ಸ್ಟ್ ನಾನು ವೆಜಿಟೇಬಲ್ಸನ್ನು ಕಟ್ ಮಾಡ್ಕೋತೀನಿ. ಚಿಕ್ಕ ಎಲೆಕೋಸನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ಇದನ್ನು ಚಿಕ್ಕದಾಗಿ ಹಚ್ಕೋಬೇಕು. ಪ್ರತಿ ತರಕಾರಿ ಕೂಡ ಚಿಕ್ಕದಾಗಿ ಹಚ್ಕೋಬೇಕು, ಯಾಕಂದರೆ ಇದು ಸ್ಟಫಿಂಗ್ ಆಗಿ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಕ್ಯಾರೆಟನ್ನು ನಾನಿಲ್ಲಿ ತುರ್ಕೊಳ್ತಾ ತುರ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಡಾಯಿಯನ್ನು ಬಿಸಿ ಮಾಡ್ಕೊಂಡಿದ್ದೆ. ಸೊ ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತೀನಿ, ಯಾಕಂದರೆ ವೆಜಿಟೇಬಲ್ಸ್ ಎಲ್ಲ ಫ್ರೈ ಮಾಡಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಆಯಿಲನ್ನು ಹಾಕಿದ ಮೇಲೆ ಅದಕ್ಕೆ ತುರ್ಕೊಂಡಿರುವಂತಹ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕ್ಕೊಳ್ತೀನಿ. ಸೊ ಇವಾಗ ಇದಕ್ಕೆ ವೆಜಿಟೇಬಲ್ಸ್ ನೋಡಿ, ಇಷ್ಟೊಂದು ವೆಜಿಟೇಬಲ್ಸನ್ನು ಕಟ್ ಮಾಡ್ಕೊಂಡಿದ್ದೆ. ಇವಾಗ ಎಲ್ಲ ತರಕಾರಿಯನ್ನು ಹಾಕ್ಕೊಳ್ತೀನಿ. ಮೊದಲಿಗೆ ಆನಿಯನ್, ಕ್ಯಾರೆಟ್, ಎಲೆಕೋಸು, ಹಾಗೆ ಬೀನ್ಸ್. ಸೊ ಇಷ್ಟೊಂದು ತರಕಾರಿಯನ್ನು ತೆಗೆದುಕೊಂಡಿದ್ದೆ. ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಹಾಗೆ ನಾನು ಸೋಯಾ ಚಂಕ್ಸನ್ನು ಈ ರೀತಿಯಾಗಿ ತುರ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತೀನಿ. ಇನ್ನೂ ಚಿಕ್ಕದಾಗಿ ತುರ್ಕೊಳ್ಬೋದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೆ. ಇವಿಷ್ಟನ್ನು ಹಾಕಿದ ಮೇಲೆ ಒಂದು ಮೂರರಿಂದ ನಾಲ್ಕು ನಿಮಿಷ ಆದರೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಸೋಯಾ ಸಾಸು, ಇದನ್ನು ನಾನು ಒಂದು ಮುಚ್ಚಳ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ.
ಸಾಕು. ಇವಾಗ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ಟೊಮೆಟೊ ಸಾಸ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಖಾರಕ್ಕೆ ನಾನಿಲ್ಲಿ ಪೆಪ್ಪರ್ ಪೌಡರನ್ನು ಪೆಪ್ಪರನ್ನು ಗುದ್ದಿ ಪೌಡರ್ ಮಾಡ್ಕೊಂಡಿರೋದು. ಹಸಿಮೆಣಸು ಕೂಡ ಹಾಕ್ಕೋಬೋದು. ನಾನು ಹಸಿಮೆಣಸನ್ನು ಅವಾಯ್ಡ್ ಮಾಡಿದ್ದೀನಿ, ಯಾಕಂದರೆ ಇವಾಗ ಸಮ್ಮರ್ ಅಲ್ವಾ, ಖಾರಕ್ಕೆ ಇದು ತಂಪಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಪೆಪ್ಪರನ್ನು ಗುದ್ದಿ ಹಾಕ್ಕೊಳ್ತಾ ಇದ್ದೀನಿ. ಖಾರ, ಸಿಹಿ, ಹುಳಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ಟಫಿಂಗಿಗೆ ಇಷ್ಟೇ, ಇನ್ನೇನು ಬೇಡ. ಸೊ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಇವಾಗ ಸ್ಟಫಿಂಗ್ ರೆಡಿ ಆಯಿತು. ಇವಾಗ ನಾನು ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಈ ರೀತಿ ಪಾತ್ರೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಯಾಕಂದರೆ ಮನೆಯಲ್ಲಿ ಎಲ್ಲ ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಇರೋದಿಲ್ಲ, ಈ ರೀತಿ ಈಸಿಯಾಗಿ ಮಾಡ್ಕೊಳ್ಳಿಕ್ಕೆ ನಾನು ಹೇಳ್ತಾ ಇರೋದು. ಈ ರೀತಿ ಒಂದು ಕಡಾಯಿಯನ್ನು ತೆಗೆದುಕೊಂಡು ಇದಕ್ಕೆ ನೀರನ್ನು ಹಾಕಿ ನಂತರ ಇದನ್ನು ಈ ರೀತಿಯಾಗಿ ಇಡಬೇಕು. ಇದರೊಳಗಡೆ ನಾನು ಮಾಡಿರುವಂತಹ ಮೊಮೋಸನ್ನು ಇಟ್ಟು ನಂತರ ಅದಕ್ಕೆ ಮುಚ್ಚಳವನ್ನು ಮುಚ್ಚಿಟ್ಟಿದ್ರೆ ಆಯಿತು. ಸೊ ಈ ರೀತಿಯಾಗಿ ಸ್ಟೀಮ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡ್ತೀನಿ. ಸೊ ಇವಾಗ ನಾನು ಇದನ್ನು ಚೆನ್ನಾಗಿ ನಾದ್ಕೋತೀನಿ. ಇದು ಮೈದಾ ಆಗಿರೋದ್ರಿಂದ ರಬ್ಬರ್ ರೀತಿಯಾಗಿ ಇರುತ್ತೆ. ಸೊ ಹೇಳ್ದಾಗೆ ಕೇಳುತ್ತೆ. ಸೊ ಹಾಗಾಗಿ ಮೈದಾದಲ್ಲಿ ಮಾಡುವಾಗ ಈಸಿಯಾಗಿ ಬರುತ್ತೆ ಮೊಮೊಸ್. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಇದು. ಸೊ ಚಿಕ್ಕ ಚಿಕ್ಕ ಉಂಡೆಯನ್ನಾಗಿ ಮಾಡ್ಕೋಬೇಕು. ಸೊ ಒಂದನ್ನು ಯಾವ ರೀತಿಯಾಗಿ ಮಾಡೋದನ್ನು ತೋರಿಸಿ ನೆಕ್ಸ್ಟ್ ನಾನು ಇದೇ ರೀತಿಯಾಗಿ ಎಲ್ಲವನ್ನು ಮಾಡ್ಕೋತೀನಿ, ಆಯಿತಾ? ಸೊ ಈ ಥರ ಚಿಕ್ಕ ಉಂಡೆಯನ್ನಾಗಿ ಮಾಡಿ ಜಸ್ಟ್ ಇದನ್ನು ಲಟ್ಟಿಸ್ಕೋಬೇಕು. ಮೈದಾ ಆಗಿರೋದ್ರಿಂದ ಹಿಡಿಯೋದಿಲ್ಲ ಕೈಗೆ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಯಾವ ರೀತಿ ಬೇಕಾದರೂ ಲಟ್ಟಿಸ್ಕೋಬೋದು. ಇದರೊಳಗಡೆ ನಾನು ಸ್ಟಫಿಂಗನ್ನು ಹಾಕಿ ಮಾಡ್ಕೋಬೋದು.
ಯಾವ ರೀತಿ ಶೇಪಾಗಿ ಕೂಡ ಮಾಡ್ಕೋಬಹುದು. ಮೈದಾ ಆಗಿರೋದ್ರಿಂದ ನಾವು ಹೇಳ್ದಾಗೆ ಕೇಳುತ್ತೆ ನೋಡಿ. ಸೊ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ನೀವು ಯಾವುದೇ ಶೇಪಾಗಿ ಕೂಡ ಮಾಡ್ಕೋಬಹುದು. ಎಲ್ಲವನ್ನ ಇದೇ ರೀತಿಯಾಗಿ ಮಾಡಿ ನಾನು ಬೇಯಲಿಕ್ಕೆ ಇಡ್ತೀನಿ. ಸದ್ಯಕ್ಕೆ ನಾನು ನೀರನ್ನು ಇಲ್ಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಹಾಗೆ ಇದನ್ನು ಇಟ್ಟು ಸ್ಟೀಮ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿ ಎಲ್ಲವನ್ನ ಮಾಡ್ತೀನಿ. ಸೊ ಫೈನಲಿ ರೆಡಿ ಆಯಿತು. ಸೊ ಈ ಕಡೆ ನೀರು ಕುದೀತಾ ಇದೆ ನೋಡಿ. ಸೊ ಹಾಗೆ ಇಷ್ಟೊಂದು ಆಗಿದೆ. One two three four five six seven. ಅಳತೆ ಮಾಡಿ ಮಾಡಿದಾಗಾಯಿತು. ಯಾಕಂದರೆ ನಾನು ಮಾಡ್ಕೊಂಡಿರುವಂತಹ ಸ್ಟಫಿಂಗ್ ಮತ್ತು ಹಿಟ್ಟು ಎರಡೂ ಸಮ ಪ್ರಮಾಣದಲ್ಲಿ ಆಯಿತು. ಸೊ ಸ್ವಲ್ಪ ಶೇಪ್ಲೆಸ್ ಅನ್ನಿಸ್ತಾ ಇದೆ, ಯಾಕಂದರೆ ತುಂಬಾ ತೆಳುವಾಗಿ ಹಿಟ್ಟನ್ನು ಮಾಡಿದ್ದೆ. ಯಾಕಂದರೆ ಸ್ಟಫಿಂಗ್ ರುಚಿಯಾಗಿರೋದಲ್ವ, ಸೊ ಹಾಗಾಗಿ ಹಿಟ್ಟು ಜಾಸ್ತಿ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿ ಸ್ವಲ್ಪ ಶೇಪ್ಲೆಸ್ ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಸ್ಟೀಮ್ ಆಗಲಿ, ನಂತರ ಮೊಮೊಸ್ ರೆಡಿ ಆಗುತ್ತೆ. ತಿನ್ನೋಣ ಬನ್ನಿ. ಸೊ ನೋಡಿ, ಇದು ಹಿಟ್ಟು ಖಾಲಿಯಾಗಿತ್ತು, ನೆಕ್ಸ್ಟ್ ಸ್ಟಫಿಂಗ್ ಕೂಡ ಖಾಲಿಯಾಗಿತ್ತು. ಇದು ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ತುಂಬ ಈಸಿ, ತುಂಬ ಟೇಸ್ಟಿ, ಟ್ರೈ ಮಾಡಿ ನೀವು ಕೂಡ. ಸೊ ಇವಾಗ ಹತ್ತು ನಿಮಿಷ ಆಯಿತು, ಓಪನ್ ಮಾಡೋಣ. ಸೊ ಈ ರೀತಿಯಾಗಿದೆ. ಇವಾಗ ಬನ್ ಆಫ್ ಮಾಡ್ತೀನಿ. ಸೊ ಇವಾಗ ಇದನ್ನು ತಣ್ಣಗಾಗಲು ಬಿಡೋಣ. ನೋಡಲಿಕ್ಕೆ ಇವಾಗ ಈ ರೀತಿಯಾಗಿದೆ, ಬಿಸಿ ಇದೆ, ಈ ರೀತಿಯಾಗಿದೆ. ಸೊ ಇದನ್ನು ಸ್ವಲ್ಪ ತಣ್ಣಗಾದ ಮೇಲೆ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಿಬಿಡಲಿ, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹೀಗೆ ಬಿಡ್ತೀನಿ ಒಂದು ಐದು ನಿಮಿಷ. ಸೊ ಇವಾಗ ಇದಕ್ಕೆ ಮಯೋನಸ್ ಹಾಕಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ರೆಡಿ ಆಯಿತು, ಮಕ್ಕಳಿಗೆ ಕೊಡೋಣ. ಹಾಯ್, ಏನು ನಾಳೆ ಯಾವ ಎಕ್ಸಾಮ್ ನಿನಗೆ?
ಅದನ್ನೆಂತ ಥಿಂಕ್ ಮಾಡಿ ಹೇಳ್ಕ. ಒಬ್ಬರ ಮೇಲ್ ಮೇಲೆ ಕಾಮ್ದ, ಇನ್ನೊಬ್ಬರ ಟಿ ವಿ ಕಾಮ್. ಸೊ ಅದ್ವಿನ್ಗೆ ಮ್ಯಾಥ್ ತುಂಬಾ ಈಸಿ. ಹಾಂ, ಕೊಡುವ, ಸ್ವಲ್ಪ ಟೇಸ್ಟ್ ಮಾಡಿ ಇವಾಗ. ಮೊಮೋಸ್ ಅಂದರೆ ಯಾರಿಗೆಲ್ಲ ಇಷ್ಟ? ಮೊಮೋಸ್ ಅಂದರೆ ಇಷ್ಟನಾ ಅದ್ವಿನ್? ಸೊ ತಿನ್ನಿ. ಬಿಸಿ ಇತ್ತಾ? ಫ್ಯಾನ್ ಹಾಕ್ತೀವಿ ಒಂದು ನಿಮಿಷ. ಡೊಮೆಟಿಕ್ ಸೀತಾ. ಸಾಕು ಸಾಕು, ತಿನ್ನೀಗ ಫಸ್ಟ್. ನೈಸಾ? ಟೇಸ್ಟಿ? ಅರ್ನ ತಿನ್ನು ನೋಡು, ತಿಂದು ಹೇಳು ಏನಾಯ್ತಂತ. ಬಿಸಿ ಇತ್ತಾ? One minute. ಅರ್ನಾ ಹೆಂಗಾಯ್ತು? ಆರ್ನಾ ಕೇಳಿಲ್ಲೋ, ಹೆಂಗಾಯ್ತಾ ಹೆಂಗಾಯ್ತಾ? ನನ್ಗೆ ನಿನ್ನ ರಿವ್ಯೂ ಬೇಕು ಬೇಟು. ಏಯ್ ಹೇಳ ಹೇಳಿ ಹೆಂಗೈತೆ ಹೇಳ, ಹೆಂಗೈತೆ ಹೇಳ ಪ್ಲೀಸ್. ಹಾಂ ಹೇಳ್ತೆ, ಹೆಂಗೈತ? ಇದು ಯಾರಿಗೆ ಬೇಕಾ? ಆರ್ನ ಹೆಂಗೈತೆ ಟೇಸ್ಟ್ ಹೆಂಗೈತಪ್ಪೋ? ಓಯ್ ಟೇಸ್ಟ್ ಹೆಂಗೈತೆ? ಇಲ್ಲ ನಾಳೆಯಿಂದ ಮಾಡಲ್ಲ ಮತ್ತೆ, ಏನೂ ಮಾಡಲ್ಲ, ಏನೂ ಮಾಡಲ್ಲ ನಾನು. ಹೆಂಗೈತೆ ಹೇಳ, ಹೆಂಗೈತೆ ಹೇಳ? Bad girl. So ಆರ್ನಾಗೆ ಆರಾಮಿಲ್ಲ ಅಂತ ಹೇಳಿ ಓ ಆರ್ ಎಸ್ ತರಿಸಿದ್ದೆ. ಸೊ ಇವಾಗ ಹೆಂಗೈತಾ ಹೆಂಗೈತಾ? ಹೌದು ಅದೇ ಹೆಂಗೈತಾ? ಮೊಮೋಸ್ ಹೆಂಗೈತಾ? ಹ್ಞೂ
ಟೊಮೆಟೊ ಸೀತಾ.
ಓಕೆ ಗಾಯ್ಸ್, ಬಾಯ್ ಬಾಯ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸಮೋಸ ಮಾಡ್ಕ. ಏನೇನ ಅಲ್ಲಿ ಹಿಂದಿ ಹಿಂದಿಯಲ್ಲಿ ಹೇಳ್ತಿದ್ದೆಲ್ಲ ಏನ? ಲೈಕ್ ಕರೋ,
ಲೈಕ್ ಮಾಡು, ಕಮೆಂಟ್ ಬಾಕ್ಸ್ ಕೊಡು, ಜರೂರ್ ಬತ್ತಾ.
ಬಾಯ್ ಬಾಯ್.